ಏ ತಡಿ ತಡಿ ಅಣ್ಣ, ಪುಂಡ್ಲಿಕಣ್ಣ ಬಾಯ್ಲಿ.
ಹೋಯ್ ಏ ಬಾರೋ ಅಣ್ಣ.
ಅಲ್ಲ ಒಂದ್ ನಿಮಿಷ ಬಾಯ್ಲಿ ಬಾಯ್ಲಿ. ಅಲ್ಲ ಕೇಳಿಲಿ, ಎಲ್ಲಾರು ಕಲಾವಿದ್ರು ಬಂದಾರ ಇಲ್ಲೋ, ನಾವು ಬಂದೀವಿಲ್ಲೋ, ಎದಕ್ ಬಂದೀವಿ ನಾವಿಲ್ಲಿ? ಇಲ್ಲಿ ನಾವು ಆಡಿಷನ್ ತೊಗೊಳಕ್ ಬಂದೀವಿ. ಯಾರಿವ? ಏ ಕಮಿಟಿ ಅವ್ರು ಕರೀರಿಲಿ, ಹೇಳ್ತೀನಿ.
ಏ ಅಣ್ಣ, ಕೆಳಗಿಳಿಸ್ರಿ, ಸಣ್ಣ ಹುಡುಗರ್ನು ಇಲ್ಲಿ ಬಿಡಬೇಡ್ರಿ ಇಲ್ಲಿ ಮೇಲೆ ಪ್ಲೀಸ್.
ಏ ನಾವ್ ಎದಕ್ ಬಂದಿರ್ತೀವಿ ಇಲ್ಲಿ, ಬಂದ್ಬಿಡ್ತಾರ ಹಂಗ.
ಏ ಅಮ್ಮ, ಯಾರು ಮಾಡ್ರಿ?
ಏ
ಗೋ ಬ್ಯಾಕ್.
ಏಯ್ ಯಾಕೆ ಒಲ್ಲೆ ಮತ್ತೆ ಅವ್ರಗ ಮಾಲಕ್ಕಗ
ಏ ಕೈ ಮಾಡ್ತಲ್ಲಿ.
ಕೈ ಮಾಡೋದಲ್ಲ ಮಗನ, ಕಾಲು ಮಾಡ್ತಿದ್ದೆ ತಂಡ ಹಿಡ್ದವ ಸುಮ್ ಕೆಳಗದವು ಆಟ ಚೆನ್. ಏಯ್ ನೋಡ್ತಮ್ಮ, ಏ ಯಾರ ಇವ್ರ ಅಪ್ಪ ಅವ್ವ ಬಂದಿರೇನ್ರಿ ಇಲ್ಲಿ? ಜಾತ್ರೆ ಕಳ್ಕೊತಾರ ಹುಡುಗರು ಬಿಡಬಾರ್ದಂಗ. ಹೋಗಪ್ಪ ಹೋಗ
ಯಾವಲೆ ಹುಡುಗ?
ನೀನು.
ನೀನು ನಾನು ಮುಂದಿನ ವರ್ಷ ನೋಡಿ ಯಾರು ತೆಗೆದಿರ್ತನ.
ಅಪ್ಪ ನೀ ಯಾಡರ ತೆಗಿ ಮೂರ.
ಇಲ್ಲಿ ಆಡಿಷನ್ ನಡ್ದೈತಿ, ನೀವ ನಿಮ್ಮಂತರ್ಗೆಲ್ಲ ಎಲ್ಲ ಸುಮ್ ನಡಿ. ಏ ಯಾರು ಬರ್ತಾರ ನೋಡು ಮುನ್ನು.
ನೀ ಏ ನೀ ಯಾರು?
ಏನ ನೀ ಯಾರ
ನೀ ಯಾರು? ಹಾ,
ನಗತ್ತಿಲ್ಲಲೇ? ಹಾ
ನೀವ ಯಾರ ಗೊತ್ತಿಲ್ಲ ಅವಂಗ.
ಹೇಳ ಮತ್ತಿಂದ ಕೆಲಸ ಅದ.
ಏಯ್
ನೀ ಯಾರು?
ನಾವಿಲ್ಲಿ ಆಡಿಷನ್ ತೊಗೊಳಕ್ ಬಂದಿ, ನೀ ಯಾರ?
ನೀ ಆಡಿಷನ್ ತಗೊಳಕ್ ಬಂದೀನಿ, ನಾ ಕೊಡಾಕ ಬಂದನ.
ಹಾ ಏನ್ ಸುದ್ದ ತಂದು ಕೊಡ್ತೀಯಪ್ಪ ನಿಂದ?
ಎಲ್ಲ ನೋಡಿಲ್ಲ ನೀ?
ಹಾ
ಅಲ್ಲ, ಇದು ಸುದ್ದಿ ಎಲ್ಲ ಐತ್ ನಮ್ದು.
ನೆಟ್ಟಗ್ ನಿಂದ್ರ ನಿಮ್ಮ ಮೊದ್ಲು.
ಯಾರು ನೀವು?
ಮೇಡಮ್ ಅವ್ರೆ, ಅವ್ ಸೂತರ ಇರ್ಲಿ ಡೊಂಕರ್ ಇರ್ಲಿ ತಗೊಂಡ್ ನೀವೇನ್ ಮಾಡೋರು?
ಏ ನಿಮ್ಮ ಕೇಳೋನಿಗೆ
ನೀ ಸುಮ್ ಕುಂದ್ರಿ. ಏಯ್ ಕ್ಯಾಬೆ ಸುಮ್ ನಡಿಲೇ.
ಏ ಕಿವೆ, ಏ ಚಲಬೆ,
ಏ ಇವ ಯಾವ್ರಿ ಇವ?
ಇಲ್ಲಿ ಕುಡುಕರ್ಗೆಲ್ಲ ಅಲೋನಿಲ್ಲ, ಸುಮ್ ನಡಿ.
ನೋಡಪ್ಪ, ಕುಡುಕರಿಗೆ ಅಲವಿಲ್ಲ.
ಏ ಯಾವಲೇ ಕುಡುಕ?
ನೀನ
ಕುಡುಕ ಅನ್ಬಾರ್ದೆ.
ಮತ್ತೇನ್ ಅನ್ಬೇಕು?
ಕುಡುಕರಂದ್ರೆ ಯಾರು?
ಯಾರು?
ಈ ದೇಶದ ಬೆನ್ನೆಲುಬು.
ಏಯ್
ಏಯ್ ನಮ್ಮ ದೇಶದ ಬೆನ್ನೆಲುಬು ರೈತರವ್ರ,
ಇವ ಯಾವ
ಅರ
ಕುಡುಕರಲ್ಲ.
ಬೀಜನ ಬರ್ಸಿದ್ದೆ ಅಲ್ಲೇ ಬಾಯಿಗೆ.
ಚೇಂಜ್ ಮಾಡ್ರೇನು?
ನೀ ಚೇಂಜ್ ಆಗ್ಯೋ ನಿನ್ನ ಅವನ.
ಅವಲ್ ಬಿಡು, ರೈತರು ಮುಂದಿರ್ತಾರ, ನಾವು ಹಿಂದಿರ್ತೀವಿ ಆಟ.
ನೀನು ಹೇಳತ್ತೀನಲ್ಲ, ಕುಡ್ದು ಬಂದೀನಿ, ಸುಮ್ ನಡಿ.
ಏ ಯಾರು ಕುಡ್ದಾರ?
ಏ ನೀನ
ಕುಡ್ದಾರ ಸತ್ರ ಮನೆ ಹೋಗೋದಿಲ್ಲ.
ಏ ಮತ್ತೆ ಇಲ್ಲಿ ಯಾಕೆ ಬಂದಿ?
ನೀವ್ ಅದಕ್ಕೆ ಬಂದಿರ್ರಿ?
ಆಡಿಷನ್
ನಾನು ಕುಡಾಕ ಬಂದನು.
ನೀನ ಮೊದ್ಲು ನೆಟ್ಟಗ್ ನಿಂದ್ರ.
ಹಾ, ನೀವು ನಿಂದ್ರ ನೆಟ್ಟಗ.
ಮೇಡಮ್ ಅವ್ರ ಇವ್ರು ಲೇ ನಮ್ಮ ಮೇಡಮ್ ಅವ್ರಗ ಎದುರ ನಡಿಲ್ಲ ನೀ.
ಎದ ಕಡೆಗಡತ್ರಿ ನೀವು? ಏ ಕೈ ಮಾಡಬೇಡಲೇ.
ಏ ನಡಿಲೆ, ಏನ್ ಮಾಡ್ತೀವಲ್ಲೇ?
ಯಾಕ ಕರಿಲೆ ನಮ್ಮ ಸಂಘದವ್ರನ್ನ?
ಏ ಏನ್ ಭಾರಿ ಸಂಘ ಕರೀಲೆ ನೋಡು, ಯಾರದಾರ ನೋಡ್ತೀನಿ.
ಕರಿಲೆ ಸಂಘದವ್ರೇ.
ಏ ಕರೀಲೆ
ಯಾವ ಸಾಂಗ್ ಅಪ್ಪ ನಿಂದ?
ನಮ್ಮ ಸಂಘದವ್ರು ಹೆಂಗದಾರ? ನಿಮ್ಮ ಕೊಯ್ ಅಂದ್ರೆ ಕೊಡ್ಲಿ.
ಮೇಡಮ್ ಅವ್ರ, ಈ ಸಂಘ ಭಾಳ ಡೇಂಜರ್ ಇದ್ದಂಗ ಅದ್ರಿ.
ಕೇಳಿಲ್ಲಿ, ಕುಡುಕರ್ಗ ಅಲೋನ್ ಇರೋದಿಲ್ಲ, ನೀ ಯಾಕೆ ಬಂದಿಲ್ಲಿ?
ಏ ಕುಡಿಬಾರ, ಕುಡಕ್ರ ಬೇಡ ನಮ್ಗ.
ಯಾಕ?
ಮದ್ಯಪಾನ ಪ್ರಿಯರು.
ಒಯ್ಕೋತ ಹೋತಪ್ಪ.
ಏನಪ್ಪ?
ಮದ್ಯಪಾನ ಪ್ರಿಯರು.
ಮದ್ಯಪಾನ ಪ್ರಿಯರು.
ಆ
ಆಯ್ತು ಮದ್ಯಪಾನ ಪ್ರಿಯರೇ, ಇಲ್ಲಿ ಯಾಕೆ ಬಂದಿದ್ದೀರಾ?
ಆ ನೀ ಅದಕ್ಕೆ ಬಂದು ನಾ ಆಡಿಷನ್ ಕೊಡಾಕ್ ಬಂದಿಲ್ಲ.
ಮೇಡಮ್ ಅವ್ರ ತುಂಬ ಆಡಿಷನ್ ತಗೊಳ್ಪ ಅವಂಗ.
ಆಡಿಷನ್ ಕೊಡಕ್ ಬಂದಿ ನೀನ?
ಆ ನೀವೇನು ಕಲಿಸಿರಿ?
ನಿನಗೇನ್ ಬರುತ್ತ? ನೀ ಕುಡ್ದು ಇಲ್ಲೋ ಕರೆ ಹೇಳ.
ಯಾರು ಕುಡ್ದಿಲ್ಲ?
ಮುನ್ನು ಮೂಸ್ ನೋಡ.
ನಿಮ್ಮ ಕಣ್ಣಿಗೆ ನಾ ನಾಯಿ ಕಣ್ಣಂಗ ಆಗತ್ತೀನಿ ನಾನು.
ಏ ನಾ ಎಲ್ಲೋ ಕುಡ್ದಿಲ್ಲ ಅಂತ ನಾವು ಅದಕ್ಕ ಮೂಸ್ ನೋಡ.
ಬಹುಶಃ ಏ ನಾವು ಏನು ಕುಡ್ದಿವಿ ಅಲ್ಲೇ ಕಡೆ ಕುಡ್ದನ್ರಿ.
ಕುಡ್ದಾನ?
ಏ ಕುಡ್ದಿಲ್ಲ, ಕುಡ್ದಿಲ್ಲ ಅನ್ರಿ ಸಂಘದವ್ರಿ.
ಎಲೇ
ಹಾ ನೋಡ, ಕುಡ್ದಿಲ್ಲ ನಾವು.
ನೀನ್ ನೆಟ್ಟಗ್ ನಿಂದ್ರ.
ಹೌದು.
ಆಯ್ತು ಮುನ್ನು ಬಾಯ್ಲಿ. ಅವನ ಹೆಸರು ಏನು ಕೇಳು, ಯಾವ್ಯಾವ ಊರು ಕೇಳು.
ಕೇಳೇ ಬಿಡ್ರ. ಲೇ ಏನೇನು ಹೆಸರು?
ಬರ್ಕೋ.
ಮೇಡಮ್ ಅವ್ರ ಪೆನ್ ಇಟ್ಟಿರನ?
ಪೆನ್ ತಂದಿಲ್ಲೋ ನಾನು, ಇರ್ಲಿ ಅಂತೇಳಿ.
ತಂದಿಲ್ಲ ಅಂದ್ರೆ ಮೈಕ್ ಯಾಕೆ ಇಸ್ಕೊಂಡ್ರಿ? ಲೇ ಇವತ್ತ ಪೆನ್ ಇಲ್ಲ, ನಿನ್ನ ಹೆಸರು ಹೇಳು.
ಬರ್ಕುಲೆ.
ಏ ನೀನ್ ಅವನ ಬರ್ಕೊಳ್ಳಾಕ ಪೆನ್ ತಂದಿಲ್ಲ, ನಿನ್ನ ಹೆಸರು ಹೇಳ.
ಏ ನಿನ್ನವು ನನ್ನ ಹೆಸರ ಬರ್ಕುಲೆ.
ನಿನ್ನ ಹೆಸರೇ ಬರಕ
ಹಾ
ಹೋಲ್ ಬಿಡು. ನಿಮ್ಮ ಅಪ್ಪನ ಹೆಸರೇನ?
ಅರ್ಕೋ.
ಅಪ್ಪ ಹರ್ಕೊಳ್ಳಕ್ಕೆ ನಂಗೆ ಅಷ್ಟು ಟೈಮ್ ಇಲ್ಲ, ನಿಮ್ಮ ಅಪ್ಪನ ಹೆಸರು ಹೇಳು.
ಅರ್ಕುಲೆ.
ಅಲೇ ಹರ್ಕೊಳ್ಳಕ್ ಪುರ್ಸೊತ್ತಿಲ್ಲ ಒಲೆ, ನಿಮ್ಮ ಅಪ್ಪನ ಹೆಸರು ಹೇಳ.
ಲೇ ನಮ್ಮ ಅಪ್ಪನ ಹೆಸರು ಅರ್ಕುಲೆ.
ಹಿಂಗೂ ಹೆಸರಿಡ್ತಾರ?
ಯಾರಿಗೂ ಗೊತ್ತು ನಾವು ನಾಟು ಬರಿಗಟ್ಟನ್ರಿ. ಹೋಲ್ ಬಿಡು. ನಿಮ್ಮ ಊರು ಯಾವುದು?
ಹೊಯ್ಕೋ.
ಹೊಯ್ಕೋ ಹೊಯ್ಕೋ
ಹ್ಞೂ ಹೊಯ್ಕೋ ಹೊಯ್ಕೋ ಹೊಯ್ಕೊಂಡ್ ಹೋಗ್ಬಿಡು ಆ ಕಡೆ. ಏನ್ ಹಚ್ಚಿರಿ ನಿಮ್ಮ ಇಬ್ರು?
ಕೈ ಮಾಡಬರ್ಲೆ ಕರಿಲಿಲ್ಲ ನಾವು ಸಂಘದವ್ರನ್ನ.
ಏ ಕರಿ ಒಲೆ.
ಸಂಘದವ್ರೆ.
ಹೇಳ್ರಿ. ಎಲ್ಲ ಹೆಣ್ಮಕ್ಳು ಆರಾಮಿದ್ದೀರಿ? ಜೋರಾಗಿ ಮಾತಾಡ್ರಿ. ಎಲ್ರು ಆರಾಮಿದ್ದೀರಿ?
ಮೇಡಮ್ ಅವ್ರ ತಂಡಾಗ ನಿಮ್ಮ ಧ್ವನಿ ಕಿತ್ತಾವಲ್ದು ಹೆಂಗೆ ಕೇಳ್ಬೇಕು?
ಆರಾಮಿದ್ದೀರಲ್ರಿ?
ಆರಾಮದಿರಲ್ರಪ್ಪ?
ನಂದು ಕಿತ್ತಾತೈತಿ ಅಪ್ಪ.
ಎಲ್ಲಿ ಬರವಲ್ದು ಹೊರಗ
ಎಲ್ರು ಹೆಂಗಿದ್ದೀರಿ? ಹಾ, ಅವ್ರದ್ದು ತಂಡೆ ಹತ್ತೈತಿ ಈಗ.
ನೋಡ್ರಿ. ಎಲ್ರು ಹೆಂಗದಿರಿ?
ಅವ್ರು ಗಂಡ್ಮಕ್ಳು ಕಟ್ಟ ಮಾತಾಡಿಸ್ತಾರಪ್ಪ.
ಹೋಲಿ ಬಿಡ್ರಿ, ಇಲ್ಲಿ ಎದಕ್ಕೆ ಬಂದಿರಿ ಅದನ್ನ ಹೇಳ್ರಿ.
ಅದನ್ನ ಹೇಳಿ ಈಗ.
ನಾನ ಹೇಳ್ಬೇಕನ್ರಿ?
ಹ್ಮ್
I am Ding Ding Django director Mogambo.
ಏನ?
ಅರ್ಥ ಆಗ್ಲಿಲ್ರ?
ಹಾ,
Ding Dong Django, I am director Mogambo.
ಇದೇನ್ ಹಿಂಗ?
ಅದು ಮ್ಯಾನರಿಸಮ್ ರೀ, ಸ್ಟೈಲ್ ಅಂತಾರೆ, ಸ್ಟೈಲ್.
ಹಾ ಹಾ ಹಾ, ಇದಿರ್ಲಿ, ಎದಕ್ ಬಂದೀವಂತ ಹೇಳ.
ಎಲ್ಲ ನಾನೇ ಹೇಳಕ್ಕಂತಂದ್ರೆ ನೀವ್ಯಾಕೆ ಬಂದಿರಿ?
ನಾ ಸುಮ್ ಕುಂದ್ರಾಗ ಬಂದೀನಿ.
ನಾನೊಬ್ಬ ದೊಡ್ಡ ಡೈರೆಕ್ಟರ್.
ಹ್ಮ್
ಸ್ಯಾಂಡಲ್ವುಡ್ಡು, ಟಾಲಿವುಡ್ಡು, ಹಾಲಿವುಡ್ಡು ಎಲ್ಲ ಕಡೆ ಸಿನಿಮಾ ಮಾಡಕ್ ಹೋಗಿದ್ದೆ.
ಹಾ,
ಒಬ್ಬ ನನ್ನ ಮಗನ ಅವಕಾಶ ಕೊಡ್ಲದ ಇಲ್ಲಿ ಕಳಿಸ್ಯಾನ್ರಿ.
ಹೌದೌದೌದ್ರಿ.
100 ಪಿಕ್ಚರ್ ಮಾಡೀನಿ, ಇವರು 200 ಪಿಕ್ಚರ್ ಮಾಡ್ಯಾರ.
ಏ ಹೌದೌದೌದ್ರಿ.
ಎಲ್ಲ ಪಿಕ್ಚರ್ ಫ್ಲಾಪ್ ಆಗ್ಯಾವ್ರಿ, ಒಂದು ಪಿಕ್ಚರ್ ಹಿಟ್ ಆಗಿಲ್ಲಣ್ಣ. ಅದಕ್ಕ
ಇವ ಒಂದ್ ಸಿನಿಮಾ ಮಾಡಿದಾರ್ರಿ, ಬೆಂಕಿ ಬೆಂಕಿ ಅಂತ ಮಾಡಿದಾರ್ರಿ, ಬೆಂಕಿ ಬೆಂಕಿ ಅಂತ ಮಾಡಿದಾರ್ರಿ, ಸುಟ್ಕೊಂಡ ಹೋತ್ರಿ ಅದ.
ಹಾ ವಾವ್, ಅವ್ರು ಕೇಳಿದ್ರೇನ್ರಿ? ಸುಟ್ಕೊಂಡೆ ಹೋಯ್ತು.
ಅದು ನಂದು ಹೇಳೋ ಕರ್ತವ್ಯ ರೀ.
ಇವರು ಒಂದು ಸಿನಿಮಾ ಮಾಡಿದ್ರಿ, ಗಾಳಿ ಅಂತ ಹೇಳಿ ಮಾಡಿದ ಎರಡ ದಿನಕ್ಕ ತೋರ್ಕೊಂಡ ಹೋಯ್ತ್ರಿ.
ಏ ಹೌದ್ರಿ. ಹಾ ಹಾ ಹಾ. ಇದನ್ನು ಅವ್ರು ಕೇಳಿದ್ರೇನ?
ನಮ್ಮ ರೇ ತೆಗೆದ್ರೆ ನಾವು ಬಿಡಂಗಿಲ್ಲ.
ಹಾ ಹಾ ಹಾ. ಇವ ಇನ್ನೊಂದು ಸಿನಿಮಾ ಮಾಡಿದವ್ರಿಪ್ಪ, ಭಾರಿ ಮಾಡಿದವ್ರಿ.
ಯಾವ್ದ್ರಿ?
ನೀರ್ ನೀರ್ ಅಂತ ಮಾಡಿದವ್ರಿ, ಹರ್ಕೊಂಡ ಹೋತ್ರಿ ಅದ.
ಆ ಮೇಡಮರ, ನಿಮ್ಮ ಮರ್ಯಾದೆ ನಮ್ಮ ಮರ್ಯಾದೆ ಯಾಕೆ ತಕೊಳಕ್ ಬಂದೀವಿ
ಹೌದಿಲ್ಲ? ಮತ್ತ ಎದಕ್ ಬಂದೀವಂತ ಹೇಳ್ಬೇಕಿತ್ತು ಅದಕ್ಕ ನಾ ಸೋಮೀರ್ ನಾನೇ ಹೇಳ್ತೀನಿ, ಎಲ್ಲ ಸಿನಿಮಾ ಫ್ಲಾಪ್ ಆಗ್ಯಾವ್ರಿ.
ನೋಡ್ರಿ. ಎಲ್ಲಾ ಸಿನಿಮಾ ಫ್ಲಾಪ್ ಆಗಿ
ಅದಕ್ಕೆ ಒಂದು ಹೊಸ ಸಿನಿಮಾ ಮಾಡತ್ತೀವಿ. ನಮ್ಮ ಸಿನಿಮಾಗ ಹೀರೋ ಬೇಕಾಗ್ಯಾನ. ಅದು ಹೆಂಗಿರ್ಬೇಕಂತ ಸಿಕ್ಸ್ ಪ್ಯಾಕ್ ಹುಡುಗ ಇರ್ಬೇಕು.
ನನ್ನಂಗ
ನೀನ್ ಸಿಕ್ಸ್ ಪ್ಯಾಕ್ ಐತೆ? ಯಾರಿದಿರಿ? ಮುಚ್ಕೊಂಡು ಊರಾಗ ಭಾಳ ಅದಾರತ್ತ. ಸಿಕ್ಸ್ ಪ್ಯಾಕ್ ಹುಡುಗರು ಇದಿರಿ ಅಂತ ಅದಿರಿ? ಪಕ್ಕ ಅದಿರಿ ನೋಡ್ರಿ ಮತ್ತೆ. ಹಾ ಆಯ್ತಾಡ್ರಿ, ಒಂದು 5 ನಿಮಿಷ ನಿಮ್ ತಗೋತೀನಿ. ನಂದು ತಲೆ ಭಾಳ ನೋಸತೈತಪ್ಪ, ಹೋಗಿ ಒಂದು ಕಪ್ ಚಾ ತೊಂಬ.
ಚಾ ಚಾ ರೀ.
ಹಾ ಚಾ.
ಓಕೆ, ಚಾ ಸಿಗ್ತದಿಲ್ಲಪ್ಪ ಇಲ್ಲಿ?
ನಮ್ಮ ಮುನ್ನು ಭಾಳ ಒಳ್ಳೆ ಹುಡುಗರಿಪ್ಪ, ಹೇಳಿದ ಮಾತೆಲ್ಲ ಕೇಳ್ತಾನ್ರಿ.
ಮೇಡಮರ, ಚಾ ತಗೊಂಡು ಬಂದ್ರಲ್ಲ, ಸಕ್ರಿ ಚಾನೋ ಬೆಲ್ಲ ಚಾನೋ?
ಹಾ ನೋಡ್ ನೋಡ್ ನೋಡ್. ಹಾ, ಬೆಲ್ಲ ಚಾ ತೊಗೊಂಬ.
ಬೆಲ್ಲ ಚಾ ರೀ ಸಿಗ್ತದ
ಹಾ ನೋಡಿ ಎಷ್ಟು ಕಾಳಜಿ ಮಾಡ್ತಾನ ನೋಡ್ರಿ ನನ್ನ ಬಗ್ಗೆ, ಭಾಳ ಕಾಳಜಿ ರೀ ಅವನಿಗೆ.
ಮೇಡಮರೇ?
ಹಾ
ಸಕ್ರಿ ಚಾ ತಗೊಂಬ ಅಂದ್ರಲ್ರಿ, ಗ್ಯಾಸ್ ಮ್ಯಾಗ ಮಾಡಿ ತೊಂಬರ್ಲೋ ಒಲಿ ಮ್ಯಾಗ ಮಾಡಿ ತೊಂಬರ್ಲೋ?
ಮುನ್ನು ಗ್ಯಾಸ್ ಮ್ಯಾಗ ಮಾಡಿ ತಗೊಂಬಪ್ಪ.
ಹೌದ್ರಿ, ಓಕೆ ರೀ.
ಭಾಳ ಕಾಳಜಿ ಅಲ್ರಿ ನನ್ನ ಬಗ್ಗೆ, ಅದಕ್ಕೆ ಹಂಗೆಲ್ಲ ಮಾಡ್ತಾನ್ರಿ ಅವ.
ಮೇಡಮರ, ಚಾ ತಗೊಂಡ್ ಬಂದ್ರಲ್ರಿ, ಎಮ್ಮೆ ಹಾಲು ಹಾಕ್ಲೋ ಆಡಿನ ಹಾಲು ಹಾಕೊಂಬರ್ಲೋ?
ಮುನ್ನು ಎಮ್ಮೆ ಹಾಲು ಹಾಕಿ ತಗೊಂಬಪ್ಪ.
ಓಕೆ
ಹಾ ಕಾಜಿ ಬಾ ಮಾಡ್ತಾನ್ರಿ ಅದಕ್ಕ.
ಮೇಡಮರ, ಚಾ ತಗೊಂಡ್ ಬಂದ್ರಲ್ರಿ, ಮುದುಕಿ ಮಾಡಿ ತೊಂಬರ್ಲೋ ಮುದುಕ್ ಮಾಡಿ ತೊಂಬರ್ಲೋ?
ಇಲ್ಲಿ ಮವ್ವ ಮಾಡಿ ತಗೊಂಬ.
ನಮ್ಮ ಅವ್ ಫ್ರೀ ಇಲ್ರಿ.
ಮುನ್ನು ಈಗ ನಿಂಗೆ ನಾ ಮೆಟ್ಲೆ ಹೊಡಿಲು ಕೈಲೆ ಹೊಡಿಲು?
ಇಲ್ಲ, ಸೋಲಾಪುರ್ ಜಿಲ್ಕಿ ಚಪ್ಪಲ್ ತಗೊಂಡ್ರಿ.
ಬಾಯ್.
ಏ, ಎದಕ್ ಬಂದಿರಿ ಇಲ್ಲಿ?
ಏ ನಿನ್ ಚಾ ಬೇಡ ಏನ್ ಬೇಡ ಹೋಗ.
ಹೊಡ್ರಿ ಸರಿ ಜೋರಾದ ಚಪ್ಪಾಳೆ. 5 ರೂಪಾಯಿ ಉಳಿಸು ಮ್ಯಾಟ್ರಿ ಇದು.
ಏನ್ ಉಳ್ಸ್ ಏನ್ ಮಾತಾಡತ್ತಿ ಅಲ್ಲಿ ಹೋಗಿ?
ಚಾ ಅಂತ ಚಾ. ಏನಿಲ್ರಿ, ನಮ್ಮ ಡೈರೆಕ್ಟರ್ ಮೇಡಮ್ ಭಾರಿ ಒಳ್ಳೆಯವರು ಅನ್ನಕ.